ಮುನ್ನೂರು ಗ್ರಾಮ್ ಐತೆ ಪೆಟ್ರೋಲ್.
ಈಗ ಹೆಂಗ್ ಹೋಯ್ತಪ್ಪ? ದುಡ್ಡು ಕೊಡು, ದುಡ್ಡು ಇಸ್ಕೊಂಡಿದ್ಯಾ?
ದುಡ್ಡು ಕೊಟ್ಟಿಲ್ಲ ಸರ್.
ಅದೇ ಹೇಳಿ ಅಂದ್ರೆ
ಸರ್, ಯಾವಾಗ ಬಂದ್ರು ಪವರೇ ಇರೋದಿಲ್ಲ. ನಾರ್ಮಲ್ ಒಂದ್ಸತಿನೂ ಹಾಕಿಲ್ಲ ಇವರು.
ಪವರ್ ಪವರ್
ಬರೀ ಪವರ್.
ಡೈಲಿ ನೂರ್ ಜನಕ್ಕೆ ಹಿಂಗ್ ಮಾಡಿದ್ರೆ ಎಲ್ಲಿಂದ ತಗೊಂಡ್ ಕೊಡ್ತಾರೆ ದುಡ್ಡುಗಳು?
ಇಲ್ಲ, ಒಂದ್ ಗಂಟೆ ಟೈಮ್ ಮಾಡ್ತಾ ಇರೋದು ಬರ್ತಾ ಇಲ್ಲ ಅವರು.
ಬರ್ತಾ ಅವರೇ ತೆಗ್ದು ಮುನ್ನೂರು ಗ್ರಾಮ್ ಬಿದ್ದೈತೆ. ನನ್ನ ಗಾಡೀಲಿ ಪೆಟ್ರೋಲ್ ಪೂರ್ತಿ ನಿಲ್ ಮಾಡಿರೋದು. ಗಾಡೀಲಿ ಪೆಟ್ರೋಲ್ ಇಲ್ಲ, ರನ್ನಿಂಗ್ ಬಂದಿಲ್ಲ.
ಮುನ್ನೂರ
ನೂರ ಹತ್ತು.
ಬರೀ ಗಾಡಿ ಬಂತ ಏನಾಯ್ತು ಹೇಳು. ನೀನ್ ಯಾಕೆ ಇದು ಮಾಡ್ಕೊತೀಯ? ಮಿಷಿನ್ ಪ್ರಾಬ್ಲಮ್, ಮಿಷಿನ್ ಪ್ರಾಬ್ಲಮ್, ಏನ್ ಪ್ರಾಬ್ಲಮ್? ನಿನ್ ಪ್ರಾಬ್ಲಮ್.
ಹೇಳೋ ಅಪ್ಪಿ.
ನೀನ್ ಏನಿದ್ ನೀನ್ ಹೇಳು.
ತಪ್ಪಾಗಿದ್ರೆ ಕ್ಷಮಿಸ ಕಟ್ ಮಾಡು. ನಿನ್ ತಪ್ಪಾಗಿದ್ರೆ, ಮಿಷಿನ್ ಪ್ರಾಬ್ಲಮ್ ಆದ್ರೆ ಓನ್ ಬಗೆಹರಿಸ್ತಾರೆ. ನಿನ್ ತಪ್ಪೇ. ಏನ್ ಮಾಡ್ದೆ ನೀನ್? ಹೆಂಗ್ ಮಾಡ್ದೆ? ಹೆಂಗ್ ತೋರ್ಸು ಮಾಡು.
ಸರ್, ತಿರ್ಗಾ ಇನ್ನೊಂದ್ಸತಿ ಹಾಕ್ಸಿದ್ರು.
ಸಾಹೇಬ್ರವ್ರು
ಏ, ಹೊಡಿಬೇಡ. ಮಕ್ಳು ಏಯ್, ಎಲ್ಲಿ ಎಳ್ಕೊಳ ಅವ್ನ. ನಡಿ ಅವ್ನ.
ತಿರ್ಗಾ ಸರ್, ತಿರ್ಗಾ ಹಾಕ್ಸಿದ್ರು. Zero point fifty one point ಬಂದಿತ್ತು. ಅದು ನಾನ್ನೂರ ಐವತ್ತು ಎಮ್ ಎಲ್ ಬಂದಿತ್ತು. ಅದರಲ್ಲಿ ಐವತ್ತು ಎಮ್ ಎಲ್ ಕಡಿಮೆ ಬಂದೈತಿ. ತಿರ್ಗಾ ಹಾಕ್ಸಿದ್ಕೋಸ್ಕರ ಚೆಕ್ ಮಾಡ್ಸಕ್ಕೆ.
ಜಂಪ್ ಮಾಡೋದು ನಿಜನೇನಾ? ಜಂಪ್ ಮಾಡಿದ್ ನಿಜನೇನಾ?
ಜಂಪ್ ಕರೆ ಪಚಾಸ್ ಎಮ್ ಎಲ್ ಕಮ್ಮಯ್ಯನ.
ಹೇಳಿ, ಏನಾಯ್ತು?
ಪೆಟ್ರೋಲ್ ಹಾಕ್ತಿರೋದು ನೂರ ಹತ್ತು ರೂಪಾಯಿದು.
ಹಾಂ.
ಬಂದಿರೋದು ಮುನ್ನೂರು ಎಮ್ ಎಲ್ ತೆಗ್ದಿದ್ರೆ ಅಷ್ಟೇ.
ಹಾಂ.
ನೂರ ಹತ್ತು ರೂಪಾಯಿ ಅಂತ ಹಾಕಿದ್ದೀವಿ, ತೆಗಿತಾ ಇಲ್ಲ.
ನಿಮ್ಮ ಹತ್ರ ಬಿ- ಇದೆಲ್ಲ ಆಯ್ತಾ?
ಬಿಲ್ ಐತೆ.
ಹಾಂ, ಎಷ್ಟು ರೂಪಾಯಿಂದ ಹಾಕ್ಸಿದ್ರಿ ನೀವು?
ನೂರ ಹತ್ತು ರೂಪಾಯಿ.
ಮೀಟ್ರಲ್ಲಿ ಎಷ್ಟು ತೋರಿಸಿದ್ದು?
ನೂರ ಹತ್ತು ತೋರಿಸ್ತಾ ಇದೆ.
ಪೆಟ್ರೋಲ್ ಎಷ್ಟು ಬಂತು ನಿಮಗೆ?
ಮುನ್ನೂರು ಎಮ್ ಎಲ್.
ಎಮ್ ಎಲ್ ಬಂದೈತೆ.
ಏನು ಹೇಳ್ತಾ ಇದಾರೆ ಎಲ್ಲ?
ಹಾಕಿದ್ದೀನಿ ಅಂತ ಹೇಳ್ತಾರೆ ಅವ್ರು ಅಷ್ಟೇ.
ನೀವು ನೋಡಿದ್ರೆ ಎಷ್ಟು ಬಂದೈತೆ?
ಮುನ್ನೂರು ಎಮ್ ಎಲ್ ತೆಗ್ಸಿದ್ರೆ.
ಫುಲ್ ಟ್ಯಾಂಕಿಂದ ಎಲ್ಲ ತೆಗ್ಸಿದ್ವಿ.
ಬಿಲ್ ತೋರ್ಸೋಣ, ನೀವು ಕರೆಕ್ಟಾಗಿ ಬಿಲ್ ತೋರಿಸಿ.
ಬಿಲ್ ತೋರಿಸಿ ನಮಗೆ.
ಟೋಲ್ ಫ್ರೀ ನಂಬರ್ ಇಲ್ಲ, ಅದ್ರಲ್ಲಿ ಏನಿಲ್ಲ ಕಂಪ್ಲೇಂಟ್.
ಎಲ್ಲ ಐತೆ, ಬಿಲ್ ಎಲ್ಲ ಐತೆ. ಅದ್ರಲ್ಲಿ ನಂಬರು ಇಲ್ಲ.
ಏನು ಹೇಳ್ತಾರೆ ಬಂಕರ್ ಇವಾಗ?
ಹಾಕಿದ್ದೀನಿ ಅಂತ ಹೇಳ್ತಾರೆ ಅವ್ರು ಅಷ್ಟೇ.
ಯಾವ ಬಂಕ್ ಇದು? H P
petrol bunk.
Petrol bunk.
ಮೈಸೂರು ಬ್ಯಾಂಕ್ ಆಪೋಸಿಟ್ ಅಂತ ಹೇಳೋಣ.
S B I bank.
ಎಷ್ಟು ಗಂಟೆಗೆ ಆಯ್ತು ಇದು?
ಟೈಮ್ ನೋಡಿಲ್ಲ ಸರ್, ಒಂಬತ್ತು ಗಂಟೆ ಇರ್ಬೋದು, ಒಂಬತ್ತು ಒಂಬತ್ತು ಕಾಲು.
ಎಲ್ಲರಿಗೂ ಈ ಥರ ಆಗ್ತಿದಾ, ನಿಮ್ಗೆ ಮಾತ್ರ ಈ ಥರ ಆಗೈತೆ?
ಒಂಬತ್ತು ಇಪ್ಪತ್ತೊಂದಕ್ಕೆ.
ಹಾಗೆ ಎಲ್ಲರಿಗೂ ಆಗ್ತದೆ, ಯಾರು ಹೇಳಿಲ್ಲ, ನೋಡಿಲ್ಲ.
ಸರ್, ಎಲ್ಲಾರ್ಗು ಹಂಗೆ ಆಗ್ತಿರೋದು.
ಹಾಂ.
ನಾರ್ಮಲ್ ಪೆಟ್ರೋಲ್ ಕೇಳಿದ್ರೆ ನಾರ್ಮಲ್ ಇಲ್ಲ, ಇರಲ್ಲ ಇಲ್ಲಿ. ಬರೀ ಪವರ್ ಐತೆ, ಪವರ್ ಐತೆ ಅಂತ ಪವರೇ ಹಾಕೋದು ಸರ್ ಇಲ್ಲಿ.
ಹನ್ನೆರಡು ಗಂಟೆಗೂ ಅಲ್ಲಿ ಬಂದ್ರೂನು ಅಷ್ಟೇ. ಹನ್ನೆರಡು ಗಂಟೆಗೆ ಬಂದ್ರೂನು, ಯಾವಾಗ ಬಂದ್ರೂನು ಪವರ್ ಪೆಟ್ರೋಲ್.
ಯಾವಾಗ ಬಂದ್ರು ಅಷ್ಟೇ.
ಆಮೇಲೆ ಗನ್ನೂ ಲಾಕ್ ಮಾಡಲ್ಲ, ಹಿಡ್ಕೊಂಡಿರ್ತಾರೆ.
ಯಾವತ್ತು ಬಂದರು? ಹ್ಞೂ.
ಗನ್ ಲಾಕ್ ಮಾಡ್ಬೇಕು.
ನಿಮ್ಮ ನೀವೇನು ಹೇಳ್ಬೇಕಂತ ಕಂಪ್ಲೇಂಟ್ ಏನೋ ಮಾಡಿದ್ದೀರಾ?
ಸರ್, ಕಂಪ್ಲೇಂಟ್ ಮಾಡ್ತಾ ಇದೀವಿ ಸರ್ ಇದು.
ಕಂಪ್ಲೇಂಟ್ ಮಾಡಕ್ ಹೋಗ್ತಾ ಇದೀವಿ ಸರ್.
ಯಾವ ಸ್ಟೇಷನ್ಗೆ ಹೋಗ್ತಾ ಇದ್ದೀರಾ?
ಜಯನಗರ ಅಂತ ಹೇಳ್ಬಿಟ್ಟು
ಜಯನಗರ.
ಏನಾಗ
ಇಲ್ಲಿದಲ್ಲ ಅಂತ ಹೇಳ್ತಾರೆ ಪೊಲೀಸ್ನವರು ಬಂದಾರೆ ಜಯನಗರಕ್ಕೆ ಹೋಗಿ ಅಂತ.
ಹ್ಞೂ. ನಿಮ್ಮ ನಿಮ್ಮ ಹೆಸರು?
ಮೊಹಮ್ಮದ್ ಅಲಿ.
ಮತ್ತೆ ಇವಾಗ ಏನು ಹೇಳಿದ್ರು, ಪೊಲೀಸರು ಬಂದಿದ್ದಾರಲ್ಲ?
ಅವ್ರು ಹೋಗಿ ಕಂಪ್ಲೇಂಟ್ ಕೊಡಿ ಅಂದ್ರು ಜಯನಗರಕ್ಕೆ.
ಓ, ನಿಮ್ಮ ಹೆಸರು?
ಮೊಹಮ್ಮದ್ ಅಲಿ ಅಂತ. ಮೊಬೈಲ್ ಆಫ್ ಆಗಾರಿಂಗಾರೇ. ತೆಗಿ, ಎಷ್ಟಾಗೈತೆ? ನನ್ನ ಗಾಡೀಲಿ ಇರೋದೆಲ್ಲ ಹೇಳ್ತಿದ್ಯಾ? ಏನ ನಾನು ನೂಕೊಂಡು ಬಂದಿದ್ದೀನಾ? ಹಾಂ, ನೂಕೊಂಡು ಬಂದಿದ್ದೇನಪ್ಪ? ಓಯ್, ನೂಕೊಂಬಂದ ಗಾಡಿ ನಾನು? ಹಾಂ, ಎಲ್ಲ ಐತೆ ಗಾಡೀಲಿ, ಎಲ್ಲೈತೆ ಈಗ ಪೆಟ್ರೋಲ್ ಹೇಳು. ಹಾಂ, ಏನು ಹಿಂಗ ಜನರಿಗೆ ಮೋಸ ಮಾಡೋದು? ಹಾಂ, ಪೆಟ್ರೋಲ್ ಹಾಕೋದು ನೂರ ಹತ್ತು ರೂಪಾಯಿ ಹಾಕ್ಸಿರೋದಣ್ಣ ನೋಡಲ್ಲಿ. ನನ್ನ ಗಾಡಿ ಪೂರ್ತಿ ತೆಗ್ದವನೆ, ಗಾಡೀಲಿ ಪೆಟ್ರೋಲು ಇಲ್ಲ. ನಾನು ನೂಕೊಂಬಂದಿದ್ದೆ ನಾ ಗಾಡಿ ಹೇಳು.
ಫುಲ್ ಡೇಟ್ ಆಗಿತ್ತಾ?
ಹಾಂ, ನೂಕೊಂಡು ಬಂದಿಲ್ಲ ಗಾಡಿ. ನನ್ನ ಗಾಡೀಲಿ ಇದ್ದೇ ಇರುತ್ತೆ, ನಮ್ ನಮ್ಗೆ ಇಷ್ಟ ಆಡೋದು ನೂಕಕ್ಕಾಗಲ್ಲ. ಹಾಂ, ಗಾಡೀಲಿ ಪೆಟ್ರೋಲೇ ಇಲ್ಲ ಈಗ. ಅದ್ರಲ್ಲಿ ಅವ್ನು ತೆಗ್ದಿರೋದು ನೂರ ಹತ್ತು ರೂಪಾಯಿ ಹಾಕಿರೋದು ಅವನು. ಅಲ್ಲಿ ಒಂದು ಲೀಟ್ರ್ ಹೋಗ್ಲಿ, ಒಂದು ಹತ್ತು ರೂಪಾಯಿ ಅದು ಹೋಗ್ಲಿ, ನೂರ ಒಂದು ಲೀಟ್ರ್ ಆಯ್ತಾ ನೋಡಲ್ಲಿ ಗಾಡಿ ನೋಡೋನು ಹಾಕಿರೋದು ತೆಗ್ದು ನನ್ನ ಗಾಡಿಗೆ ಸಮೇತ ತೆಗ್ದಿರೋದು. ನನ್ಗೆ ಗನ್ ಹಿಡ್ಕೊಂಡಾಗ್ಲೇ ಏನಕ್ಕೋ ಇದು ಬಂತು, ಸುಮ್ಮನೆ ಇದ್ದೆ ನಾನು ಹಾಕ್ಲಿ ಅಂತ ಹೇಳ್ಬಿಟ್ಟು. ಗಾಡೀಲಿ ಪೆಟ್ರೋಲೇ ತೋರಿಸ್ತಾ ಇಲ್ಲ. ನೂರ ಹತ್ತು ರೂಪಾಯಿ ಪೆಟ್ರೋಲ್ ತೋರಿಸಲ್ವ? ಏನು ದೊಡ್ಡ ಇದು ಹತ್ತು ಲೀಟ್ರದ ಇದು ಇರೋದು ನಾಲ್ಕು ಲೀಟ್ರ್ ಹಿಡಿದ್ರೆ ಮುಗ್ದೋಗುತ್ತೆ ಅದು.
ರೋಲ್ ಹೋ ಗಯಾ ಕ್ಯಾ ಭಯ?
पेट्रोल डाले इन भाई एक सौ दस रुपये का पेट्रोल पेट्रोल डाले तो हमने मेरी गाड़ी में ऐसा काफी पूरा काट को डाले था।
ಹ್ಮ್. ಕರ ಕರ ಕರೆಯೋ ಮ್ಯಾನೇಜರ್ಗೆ.
माँ कुछ शवाना पकड़ो भैया।
अयो वहाँ फुल लड़ाई ऊपर में पेट्रोल का।
ಹ್ಞೂ, ಉಪ್ಪಾರಳ್ಳಿಲ್ಲ ಹಂಗೆ, ಉಪ್ಪಾರಳ್ಳಿಲ್ಲ.
ಹಾಂ ಅಲ್ಲ, ಹಾಂ ಲೈವ್ ಮೇ ನೈ ಹೂಂ ವಿಡಿಯೋ ಕರ್ ಲೇ ಸರ್.
इसमें भैया लाइफ में इंसो ಲೈಫ್ ಮೇ ಬೋಲ್ತು.
ಇಲ್ಲಿ ಇಲ್ಲಿವರೆಗೂ ಒಂದ್ ಲೀಟರ್ ಬರುತ್ತಲ್ಲ?
ನನ್ನ ಗಾಡಿದು ಸೇರ್ ತೆಗ್ದಿರೋದಣ್ಣ ಅವನು.
ಅಲ್ಲ, ಇಲ್ಲಿವರೆಗೂ ಅಂದ್ರೆ ಒಂದ್ ಲೀಟರ್ ಅಣ್ಣ.
ಹ್ಞೂನಣ್ಣ, ನಮ್ಮ ಗಾಡಿಗೆ ಇರ್ಲಿಲ್ಲ ಬಿಡಿ. ನೂರ ಹತ್ತು ರೂಪಾಯಿ ಎಷ್ಟುದಿದು?
ಹಾಂ ಏಕ್ಸ್ ನೂರ ಹತ್ತು ರೂಪಾಯಿದು ಒಂದು ಅಲ್ದಾನ ಎಕ್ಸ್ ಏಕ್
ನೂರ ಹತ್ತು ರೂಪಾಯಿ ಅಂತೆ.
ಎತ್ತ ಭಯ ಆದಲ್ಲ.
ಪಾಯಿಂಟ್ आधा लीटर नहीं हो.
ಬಂದಿಲ್ಲ,
ತೀನ್ ಸौ तीन सौ ಎಮ್ ಎಲ್ ಎ.
हाँ, मेरे गाड़ी में था, नहीं नहीं था बोले तो भी.
ಅರ್ಧ ಲೀಟ್ರ್ನು ಬಂದಿಲ್ಲ ಅನ್ಸುತ್ತಲ್ವ?
ಹಾಂ ಇಲ್ಲ
ಇದು ಅಲ್ಲಿ ಅರ್ಧ ಲೀಟ್ರ್ ಇಲ್ಲಿಗೆ.
ಇದು ಅರ್ಧ.
ಹಾ, ಇದು ಫುಲ್ ಬಂದ್ರೆ ಒಂದ್ ಲೀಟ್ರು.
ಯೋ ಯಾರೇ ಇನೇಕ್ ದಲಿಯಾಸು ಅರೆ ಮ್ಯಾನೇಜರ್ಗೆ ಏ
ಕರಿಯ ನಿಂದು. ಹ್ಞೂ ಕರಿಯ ನಿಮ್ಮ ಮ್ಯಾನೇಜರ್ ಯಾರು? ಹಾಕಿ ಲೈವ್ ಮಾಡ್ತೀನಿ ಇರೋ ಫೇಸ್ಬುಕ್ಕಲ್ಲ ಎಲ್ಲ ಕಂಪ್ಲೇಂಟ್ ಮಾಡಿ.
ಫೇಸ್ಬುಕ್ ತಗೋ ಭಯ.
ನೈ ಕಂಪ್ಲೇಂಟ್ ಒಂದು ಲೀಟ್ರ್ ಪೆಟ್ರೋಲ್ ಕಾ ಕಳ್ಳಿ ಅಂತವೆ ಬಿಲ್ ಬಿ ಕಳ್ಳಿ ಅಂತ ಹೆಚ್ಚು.
ಹಾಂ ಕಳ್ಯೋ. ಅಯ್ ಮಮ್ಮಿನ್ सर पेट्रोल डाला सर मंदला साइड में खड़ा गाड़ी
ಹಾ,
ಸರಿಯಪ್ಪ ನಿಮ್ಗೆ ಯಾರು ಅವರು?
ऐसा चुहा एच पी में ऐसा चढ़को उतरिया था उसका ना बाहर अलादा राइट अंदर अलादा ರೈಟ್. ಲೇಬಾ ಲೇಬಾ ಮಾಡ್ತೀನಿ ಲೇಬಾ ಅದು.
ಅಲ್ಲಿ ಡೌನ್ ಅಲ್ಲೇನ ಅಷ್ಟೊಂದು ಹಿಡಿಯಲ್ಲ.
ಹಾ
ಉಪ್ಪಾರಳ್ಳಿ ಡೌನ್ ಐತಲ್ಲ, ಅಲ್ಲೇನ ಅಷ್ಟೊಂದು ಹಿಡಿಯಲ್ಲ. ಉಪ್ಪಾರಳ್ಳಿ
ಅಲ್ಲಪ್ಪಿ ಮೊದಲೇ ನಾಲ್ಕು ರೂಪಾಯಿ ಹೊಡಿತಾರೆ ಗನ್ ನನಗಿಂದ ನಾಲ್ಕಕ್ಕೆ ಬೀಳುತ್ತೆ.
ಗನ್ ಹಿಡಿದ್ರೇನೆ ಪೆಟ್ರೋಲ್ ಎಳಿಯೋದು.
ಹಾಂ ನಾಲ್ಕು ರೂಪಾಯಿ ಹೋಗುತ್ತೆ. ಹೋಗ್ಲಿ ಅದೇನೋ ತಿಂದಾಕ್ಲಿ, ಇದೂ ಹಾಕೋದಾದ್ರೂ ಹಾಕ್ಬೇಕಾ ಪೂರ್ತಿ?
ನೂರ ಹತ್ತು ರೂಪಾಯಿ ಇದು.
ನಮ್ ಪೆಟ್ರೋಲ್ ನಮ್ಗಾರ ಹಾಕ್ಬೇಕು ನಾವು.
ಹಾಂ ಅದರಲ್ಲೂ ನಾಲ್ಕು ರೂಪಾಯಿ ತಿಂತಾರೆ, ಅದು ಬಿಟ್ಟಾಕ್ತೀನಿ ಹೋಗ್ಲಿ ಅಂತ.
ಓ ಫೋನ್ ಮಾಡೋ ಯಾರೋ ಮ್ಯಾನೇಜರು.
ಝೀರೋಯಿಂದ ಸ್ಟಾರ್ಟೇ ಮಾಡಲ್ಲ. ಅದರಲ್ಲಿ ಅದ್ರಲ್ಲಿ ನೋಡಿ ಎಷ್ಟು ಎಲ್ಲಂದು ಹೋಗೋಣ ತಗೊಂಬರೋಕ್ಕೆ ದುಡ್ಡು.
ಅದು
ಅದೇ ತಲೆ ಹಿಡಿಬೇಕಷ್ಟೇ. ಅವನು ಗನ್ ಕೈಯಲ್ಲಿ ಹಿಡ್ಕೊಂಡು ಆಗ್ತದೆ, ಆಗಲೇ ಯಾಕೋ ಗುಮಾನಿ ಬಂತು ಇರಲಿ ಅಂತ ಹೇಳ್ಬಿಟ್ಟು.
ಪೆಟ್ರೋಲ್ ದಲ್ಲ सत्तर का डाला बा बस सत्तर का डाला.
ಇದು ಒಂದ್ ಲೀಟರ್, ಒಂದ್ ಲೀಟರ್ ಅಲ್ಲ ಅಣ್ಣ, ನೂರು ರೂಪಾಯಿ ಇದು.
ಹಾಂ ಹೋಗೋಣ ಒಂದು ನೂರು ರೂಪಾಯಿದು ಇದು ನೋಡೋಣ, ನೂರ ಹತ್ತು ರೂಪಾಯಿ ಹಾಕಿರೋದವನು.
ಇನ್ನ ಫುಲ್ ಬರ್ಬೇಕಲ್ಲ. ನೂರ ಎಮ್ ಎಲ್ ಬಂದೈತೆ ಅಣ್ಣ, ಅರ್ಧ ಲೀಟರ್ ಬಂದಿಲ್ಲ. ನೂರ ಹತ್ತು.
ನನ್ನ ಗಾಡಿ ಸಮೇತ ತೆಗಿಯೋ ಖಾಲಿ ಮಾಡಿ ಅವ್ನ ಗಾಡಿನೇ.
तुमना क्या डाउट से महाराज भैया तुम्हें?
ಹ್ಞೂ पेट्रोल डाला है मेरे गाड़ी में, पेट्रोल रहता उस्ताद, पेट्रोल नहीं होता क्या छोड़ो जा गाड़ी में ढकलना होता नहीं ना हमना ಕಬ್ಬೀರ್ ಹಜ ಪೈಪಿಂದ ಅಲ್ಲೇ ತೆಗೆದು ಅವನೇ ತಂದು ಬಂದಿರೋದು.
ಏನ್ರ ಹೆಂಗಣ್ಣ ತೆಗ್ದಿ ಪೆಟ್ರೋಲ್? ಹೆಂಗ್ ತೆಗದ್ರಿ?
ದುಡ್ಡು ಕೊಡಲ್ಲ ಅಂದೆ, ತಕ್ಕೊಳ್ತೀನಿ ಅಂದ, ತೆಗಿ ಅಂದೆ, ನನಗೂ ಬೇಕಾಗಿದೆ ಅದೇ,
हाँ
ಅದಕ್ಕೆ ತೆಗಿ ಅಂದೆ.
ಎಪ್ಪತ್ತು
ಹ್ಮ್
ಓ ಪ್ರೆಸ್ ಫೋನ್ करना ಅತಿ बहुत नाटक ಅನ್ಸೋತ್ತೀವಿ
ಹೋಗಂತ.
ಹಾಂ
ಐಸೆ ಟೆಂಪೋ ಗಾಣ ಮಾರ್ಲಕ್ ಜನ ಸಿಂಗಿ.
ಕರಿಯಪ್ಪ ಮ್ಯಾನೇಜರ್ ಯಾರು ನಿಮಗೆ? ಹಾಂ ಯಾರಾದ್ರು ಕರಿ, ನಿಮ್ಮ ಓನರ್ಗೆ ಕರಿ, ಅವ್ರು ಯಾರಿದ್ದಾರೆ ಕರಿಯಪ್ಪಿ.
ಓ ಕಾಯಕಾಗಲ್ಲ ಫೋನ್ ಮಾಡಯ್ಯೋ. ಹಾ.
ಓಯ್ ಯಜಮಾನ್ರೇ ಕರೀರಿ ನಿಮ್ಮ ಓನರ್ಗೆ. ಯಾರದು? ಏನು ಹಿಂಗ ಮೋಸ ಮಾಡೋದು ಜನರಿಗೆ? ಅದೇ.